ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಬಸವರೆಡ್ಡಿ ಕುರಟ್ಟಿ.
ಓಕೆ, ಯಾವ್ರಣ್ಣ ನಿಮ್ದು?
ಸಂಬಾಪುರ ರೀ, ಗದಗ ತಾಲೂಕು, ಗದಗ ಡಿಸ್ಟಿಕ್.
ಓಕೆ, ನಮ್ ವಿಡಿಯೋ ಎಲ್ಲ ನೋಡ್ತಿರ್ತೀರಣ್ಣ, ನನಗೆ ತುಂಬಾ ಖುಷಿ ಆಯ್ತಣ್ಣ ನೀವು ನೋಡಿ ಇಲ್ಲಿ ಗದಗ್ ಸಂತೆಯಲ್ಲಿ ನನ್ಗೆ ಮಾತಾಡ್ಸಿದ್ರ.
ಅಗದಿ ಚಲೋ ಆತು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗದಗ್ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಒಂದಿಷ್ಟು ಸಪರೇಟ್ ಆಗಿ ಗದಗಲ್ಲಿ ಒಂದಿಷ್ಟು ಹಸುಗಳಿದೆ, ಹಸುಗಳು ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ರತಿ ಶನಿವಾರ ಎತ್ತು ಮತ್ತು ಹಸುಗಳ ಸಂತೆ ಆಗುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ಹಸುಗಳು ಏನ್ ರೇಟಲ್ಲಿ ವ್ಯಾಪಾರ ಆಗುತ್ತೆ ಅಂತ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಿರ್ತೇನೆ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಬ್ರದರ್. ಈ ತರ ಇದೆ ನೋಡಿ ಹಸು, ತೋರಿಸ್ತೀನಿ ನಿಮ್ಗೆ. ಫಸ್ಟ್ ಎಷ್ಟನೇ ಸುಲಿಂದ ಏನಂತ ಕೇಳೋಣ ಎಲ್ಲ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ. ಶ್ರೀನಿವಾಸ ಅಂತ.
ಶ್ರೀನಿವಾಸ್ ಅಣ್ಣ, ಇದು ಗದಗ್ ಸಂತೆಯಲ್ಲಿ ಹಸು ತಂದಿದ್ದೀರಾ?
ಹಾ, ನಮ್ದಿಲ್ಲೇ ಗದಗ.
ಯಾವ್ರಣ್ಣ ನಿಮ್ದು? ಗದಗ್ ಲೋಕಲ್ದವರಾ?
ಹ್ಮ್.
ಓಕೆ, ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಅಣ್ಣ ಬೆಳಗ್ಗೆ?
ಇದು ಬೆಳಗ್ಗೆ 8:30ರಿಂದ 9 ಗಂಟೆ. 9.
8:30ರಿಂದ 9 ಗಂಟೆಯಿಂದ ಶುರು ಆಗುತ್ತೆ.
ಹ್ಞೂ ಸರ್.
ಅಂದ್ರೆ ಸಾಯಂಕಾಲ ಎಷ್ಟು ಗಂಟೆವರೆಗೆ ಇರುತ್ತೆ?
4 ಗಂಟೆ, 4:30.
4 ಗಂಟೆ ಲಾಸ್ಟಾ? ಓಕೆ, ಸಾಯಂಕಾಲ 4 ಗಂಟೆವರೆಗೆ ಇರುತ್ತೆ ನೋಡಿ. ಓಕೆ, ಏನ್ ಹೇಳ್ತಾರೆ ವ್ಯಾಪಾರ ಹಸು?
ಅದಕ್ಕೆ 80,000 ಹೇಳ್ತೀವಿ ಅಣ್ಣ.
80,000ನ? ಎಷ್ಟನೇ ಸೂಲಿಂದ ಅಣ್ಣ ಇದು ಹಸು?
ಅದು ಮೂರನೇ ಸೂಲು.
ಮೂರನೇ ಸೂಲು. ಓಕೆ ಅಣ್ಣ, ಇನ್ನು ಎಷ್ಟು ದಿವಸ ಹೋಗ್ಬೋದು ಇದು ಹಸು?
ಹಾ, ಇನ್ನೂ ಒಂದ್ 15-20 ದಿನ ಹೋಗ್ಬೋದಣ್ಣ.
15-20 ದಿವಸ. ಹಾಲು ಎಷ್ಟು ಇರ್ಬೋದು ಅಣ್ಣ?
8ರಿಂದ 10 ಲೀಟರ್.
8ರಿಂದ 10 ಲೀಟರ್.
ಅದು
ಫ್ರೆಂಡ್ಸ್, 8ರಿಂದ 10 ಲೀಟರ್ ಅಂತಾರೆ ಒಪ್ಪತ್ತಿಗೆ ಅಣ್ಣ.
ಹಾ,
ಓಕೆ, ಒಪ್ಪತ್ತಿಗೆ 8 ಲೀಟರ್ ಹೇಳ್ತಾರೆ, ಹೆಚ್ಚು ಕಮ್ಮಿ ಬರ್ಬೋದು ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಹಸು ಫೈನಲ್?
65. ಫೈನಲ್ 65 ಬಂದ್ರೆ ಬಿಡುದು.
65. ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನೀವು ನಂಬರ್ ಹೇಳಿ ಅಣ್ಣ.
8496812816.
Thank you.
ಅವ್ರ
ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಕಾಕೋರು.
ಓರಿ.
ನಿಮ್ಗೆ ಹಸು ತೋರಿಸ್ತೀನಿ ನೋಡಿ, ಏನ್ ಹೇಳ್ತಾರೆ ಕೇಳೋಣ. ಕಾಕ, ಕಾಕ ನಮಸ್ಕಾರ, ನಿಮ್ ಹೆಸರು ಕಾಕ?
ನಮಸ್ಕಾರ ರೀ. ನಿಂಗಪ್ಪ ರೀ.
ಯಾವ ಕಾಕ?
ಸಂಬಾಪುರ ರೀ.
ಓಕೆ, ಏನ್ ಹೇಳ್ತಾರೆ ಕಾಕ ಹಸು ವ್ಯಾಪಾರ?
70,000. 70.
70,000. ಓಕೆ, 70,000 ಹೇಳ್ತಾರೆ ಕಾಕ. ಎಷ್ಟನೇ ಸೂಲಿಂದ ಇದು?
ಇವು ತೊತ್ತಲ್ರಿ.
ಎಷ್ಟು 70,000 ಹೇಳ್ತಾ ಇದ್ದೀರಾ? ಎಷ್ಟನೇ ಸೂಲಿಂದ ಕಾಕ ಇದು?
ತೊತ್ತಲ್ರಿ.
ಚೊಚ್ಚಲ. ಇನ್ನು ಎಷ್ಟ್ ದಿವಸ ಹೋಗ್ಬೋದು ಕಾಕ?
ಇನ್ನೊಂದು ವಾರ ಕೊಟ್ಟು.
ಇನ್ನೊಂದ್ ವಾರನಾ?
ಹ್ಞೂ.
ಹಾಲು ಎಷ್ಟಿರ್ಬೋದು ಕಾಕ?
ಓರಿ.
ಹಾಲು 4 4, ಒಪ್ಪತ್ತಿಗೆ 4 ಲೀಟರ್.
ನಾಲ್ಕು ನಾಲ್ಕು.
ಓಕೆ ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
65.
65. ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ, ಇಷ್ಟೊತ್ತು ನನ್ ಟೈಮ್ ಕೊಟ್ಟು ಮಾತಾಡಿದಿರಾ, ನಂಗೆ ತುಂಬಾ ಖುಷಿ ಆಯ್ತು, ಧನ್ಯವಾದಗಳು, ನಮಸ್ಕಾರ. ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಬ್ರದರ್ ಗದಗ್ ಸಂತೆಯಲ್ಲಿ. ಹಸು ತೋರಿಸ್ತೀನಿ ನೋಡಿ ನಿಮ್ಗೆ, ಈ ತರ ಇದೆ, ಚೆನ್ನಾಗಿದೆ ಹಸು. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ಹಾ, ನಮಸ್ಕಾರ. ನಮ್ಮ ಹೆಸರು ಮಲ್ಲಪ್ಪ.
ಯಾವ್ರಣ್ಣ?
ಲಕ್ಕುಂಡಿ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಹಸು?
26.
26,000 ಅಣ್ಣ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸುಲಂದು.
ಮೂರನೇ ಸೂಲಿಂದ.
ಈಗ ಇಳ್ಯಾಕ ಇನ್ನೊಂದ್ 4 ತಿಂಗಳು ಬೇಕು ವಾಪಸ್.
4 ತಿಂಗಳ. ಓಕೆ, ಇನ್ನೊಂದ್ 4 ತಿಂಗಳಂತಾರೆ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್? ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 22.
22. ಗಂಡ್ಸಿ ಹಸು 22,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ ನಂಬರ್ ಹೇಳ್ತೀರಾ?
ಹಾ, ಹೇಳ್ತೀವಿ. 63 63 52 67 15.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ನಿಮ್ಗೆಲ್ಲ ತೋರಿಸ್ತಾ ಇದೀನಿ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ ಸರ್. ಬಸವರಾಜ್ ರೀ.
ಯಾವ್ರಣ್ಣ?
ಕದಡಿ.
ಓಕೆ, ಈಗ ಇಲ್ಲಿ ನಾಲ್ಕು ಹಸು ತಂದಿರಣ್ಣ ಗದಗ ಸಂತೆಯಲ್ಲಿ.
ಹ್ಞೂ ರೀ ಸರ್.
ಸ್ವಲ್ಪ ಬರ್ರಿ. ಏನ್ ಹೇಳ್ತೀರಣ್ಣ ಈ ಹಸು ವ್ಯಾಪಾರ?
ಅದಕ್ಕೆ 28 ಏನ್ರಿ.
ಎಷ್ಟಣ್ಣ?
28 28 28.
28. ಓಕೆ, 28,000 ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು ಹಸು?
ಇದು ಎರಡನೇ ಸಲ ರೀ.
ಎರಡನೇ ಸೂಲಿಂದ.
ಎರಡನೇ ಸಲ.
ಓಕೆ, ಇನ್ನು ಮತ್ತೆ ಗೊಬ್ಬದ ಅಣ್ಣ ಇದು?
ಹಾಂ, ಗೊಬ್ಬರ.
ಎಷ್ಟ್ ದಿವಸ ಹೋಗ್ಬೋದಣ್ಣ ಇನ್ನು?
ಇನ್ನೊಂದು 2 ತಿಂಗಳು ರೀ.
2 ತಿಂಗಳ?
ಹಾಂ.
ಹಾಲು ಎಷ್ಟೈತಣ್ಣ ಇದ್ರದ್ದು?
ಹಾಲು 5 5 ಬರ್ತದೆ.
5. ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀವಿ ಫೈನಲ್?
ಫೈನಲ್ 24 24 ಬಂದ್ರಿ.
24. ಓಕೆ ಫ್ರೆಂಡ್ಸ್, ಹಸು 24,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಅದು ನಮ್ದು ಅಲ್ರಿ ಅದು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಇದೇನ್ ಹೇಳ್ತಾರೆ ಕೇಳೋಣ.
ಯಾವ್ದು ಇದ್ರದ್ರಿ ಅದು.
ಇದೇನ್ ಹೇಳ್ತಾನೆ ವ್ಯಾಪಾರ?
ಅವ್ರು ಅಂದ್ರಲ್ಲ ಮೊದಲೇ.
ಏನ್ ಹೇಳ್ತಾನೆ ವ್ಯಾಪಾರಕ್ಕೆ?
ಅದು ನಮ್ದು ಅಲ್ರಿ.
ನಿಮ್ದಲ್ಲ?
ನಮ್ಮ ಇಲ್ಲ.
ಅಲ್ಲದ ಸರಿ. ಇದು ನಿಮ್ಮೇನಾ?
ಹಾಂ, ನಮ್ಮೂರು.
ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಮೂರನೇ ಸುಲದ್ರಿ.
ಮೂರನೇ ಸೂಲಿಂದ.
ಹಾಂ.
ಓಕೆ, ಏನ್ ಹೇಳ್ತಾನೆ ವ್ಯಾಪಾರ ಇದಕ್ಕೆ?
ಅದಕ್ಕೆ 30 ಏನ್ರಿ.
30,000.
ಹಾಂ.
ಓಕೆ, ಮತ್ತೆ ಗೊಬ್ಬದ ಅಣ್ಣ?
ಹಿಂಡತ್ರಿ.
ಹಿಂಡಿ ಹಾಲು ಹಿಂಡಿತದ?
ಹಾಲು ಹಾಲು ಕರ ಇಲ್ಲ.
ಓಕೆ, ಕರ ಇಲ್ಲ ಅಣ್ಣ ಇದ್ರದ್ದು? ಕರು ಇಲ್ಲ ಅಂತೆ, ಹಾಲು ಹಿಂಡಿತಂತಾರೆ. ತೋರಿಸ್ತಾ ಇದ್ದೀನಿ. ಎಷ್ಟೈತೆ ಅಣ್ಣ ಹಾಲು ಇದಕ್ಕೆ?
ಅದು 3 3 ಐತ್ರಿ.
3 3 ಒಪ್ಪತ್ತಿಗೆ 3?
ಹಾಂ, 73.
ಓಕೆ, ಒಪ್ಪತ್ತಿಗೆ 3 ಲೀಟರ್ ಅಂತವ್ರೆ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ 27 28 ಬಂದ್ರಿ.
27 ಹಂಗ್ ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಹಸು 27,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅದಣ್ಣ ಇದು ನಿಮ್ದೇನಾ?
ಅದು ನಮ್ದು ರೀ. ಹಾಂ, ಅದು ಮೂರನೇ ಸುಲದ್ರಿ.
ಇದು ಎಷ್ಟನೇ ಸೂಲಿಂದ ಅಣ್ಣ? ಮೂರನೇ ಸೂಲ, ನಾಲ್ಕನೇ ಸೂಲ?
ಹಾಂ ಹಾಂ,
ನಾಲ್ಕನೇ ಸೂಲ ಇರ್ಬೋದಲ್ಲ, ಹೆಚ್ಚಿಗೆ ಇರ್ಬೋದು. ಓಕೆ, ಇದು ಗೊಬ್ಬರ ಅಣ್ಣ?
ಅದು ಹಿಂಡುದ್ರಿ.
ಇದು ಹಿಂಡದೆ?
ಹಾಂ,
ಓಕೆ, ಇದು ಕೂಡ ಹಾಲು ಹಿಂಡದ್ ನೋಡ್ರಿ. ಎಷ್ಟ್ ಲೀಟರ್ ಹಿಂಡ್ತೈತೆ ಅಣ್ಣ ಇದು?
ಇದು 3.5 ಐತ್ರಿ.
3 3.5ನಾ? ಓಕೆ, ಒಪ್ಪತ್ತಿಗೆ 3 3.5 ಲೀಟರ್ ಬರುತ್ತೆ ಅಂತ ಹೇಳ್ತಾರೆ ನೋಡಿ. ವ್ಯಾಪಾರ ಅಣ್ಣ
ವ್ಯಾಪಾರ 27
27. ಎಷ್ಟು ಬಂದ್ರೆ ಬಿಡ್ತೀರಾ?
26 27 ಬಂದ್ರಿ.
26 27,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಿ.
98 98 80 74 43 49.
ಹಾ, ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ತಂದಿದ್ದಾರೆ ಗದಗ್ ಸಂತೆಯಲ್ಲಿ. ಬ್ರದರ್, ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೋಣ.
ಇದು ನಮ್ಮ ಮನೆ ಎಮ್ಮೆ.
ಅಣ್ಣ ನಮಸ್ಕಾರ, ನಿಮ್ದಣ್ಣ ಎಮ್ಮೆ?
ನಮಸ್ಕಾರ ಹೇಳಿ. ನಮ್ದು ಎರಡು.
ಎರಡು, ಇದೊಂದು ಇದೊಂದಾ?
ಇದು ಎರಡು.
ಓಕೆ, ಏನ್ ಹೇಳ್ತೀರಣ್ಣ ಎಮ್ಮೆ ವ್ಯಾಪಾರ?
ಇದು 75,000 ರೂಪಾಯಿ.
75,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಈಗ ಮೂರೇ ಸುಳು.
ಮೂರನೇ ಸೂಲಾ? ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಒಂದ್ ವಾರ ಹೋಗ್ಬೋದು.
ಒಂದ್ ವಾರ ಎರಡು ವಾರ ಹೋಗ್ಬೋದು.
ಹಾ ಹೌದು.
ಓಕೆ, ಹಾಲು ಎಷ್ಟೈತಣ್ಣ ಇದ್ರದ್ದು?
ಈಗ 6 ಲೀಟರ್ ಬರುತ್ತೆ.
ಒಪ್ಪತ್ತಿಗೆ 6?
6 ಲೀಟರ್ ಬರುತ್ತೆ.
ಓಕೆ, ಒಪ್ಪತ್ತಿಗೆ 6 ಅಂತಾರೆ, ಚೂರು ಹಚ್ಕೊಂಡ್ ಬರ್ಬೋದು. ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀವಿ ಫೈನಲ್?
65 ಬಂದ್ಬಿಡ್ತೀವಿ, 65.
65,000. ಫ್ರೆಂಡ್ಸ್, ಈ ಎಮ್ಮೆ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಹಸು ಇದೆ ಬ್ರದರ್ದು, ಏನಂತಾರೆ ಕೇಳೋಣ. ಇದಣ್ಣ
ಇದು 25,000.
25,000.
ಹಾ, ಇದು ಒಂದು ಮೂರನೇ ಸುಲದ್ದು, ಮೂರನೇ ಸುಲ.
ಇದು ಎಷ್ಟನೇ ಸೂಲಿಂದ ಅಣ್ಣ? ಮೂರನೇ ಸೂಲು. ಮತ್ತೆ ಗೊಬ್ಬ ಐತೆ ಅಣ್ಣ?
ಆ ಗೊಬ್ಬರ ಇದು ಒಂದು ಆಗಿದೆ.
ಗೊಬ್ಬಿಲ್ಲ. ಹಾಲು
3 ಲೀಟರ್ ಇದೆ.
3 ಲೀಟ್ರು. ಓಕೆ, ಎಷ್ಟು ಐತೆ ಫೈನಲ್?
25, 24 ಬಂದ್ರೆ ಬಿಡ್ತೀವಿ. 1,000 ಕಮ್ಮಿ.
24. ಓಕೆ, 24,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ ನಂಬರ್ ಹೇಳಿ.
7483557593.
ಫ್ರೆಂಡ್ಸ್, ಗದಗ್ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಬೋಲ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳು ತಂದಿದ್ದಾರೆ ಬ್ರದರ್ ಗದಗ್ ಸಂತೆಯಲ್ಲಿ. ನಿಮ್ಗೆ ಒಂದೊಂದು ಹಸುವಾಗಿ ತೋರಿಸ್ತೀನಿ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮದಲ್ಲಿ ಗದಗಲ್.
ಯಾವ್ರಣ್ಣ ನಿಮ್ದು? ಓಕೆ ಓಕೆ, ಒಂದಿಷ್ಟು ವ್ಯಾಪಾರ ಆಗ್ಯಾವ.
ಇಲ್ಲಿ ಮಾರ್ಯಾವ ತಗೋರಿ, ಮಾರ್ಯಾವ ವ್ಯಾಪಾರ ಆಗ್ಯಾವ.
ಓಕೆ, 10 ತಂದಿದ್ದಾರೆ ಅಂತ ಟೋಟಲ್.
ಹಾ,
ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ ಇದು?
85.
85,000 ಅಣ್ಣ. ಓಕೆ ಫ್ರೆಂಡ್ಸ್, 85,000 ಹೇಳ್ತಾರೆ ನೋಡಿ. ಇದು ಜರ್ಸಿನ ಅಣ್ಣ ಏನು? HF?
HF HF HF.
HF. Okay, ಎಷ್ಟನೇ ಸೂಲಿಂದ ಅಣ್ಣ ಇದು ಹಸು?
ಮೂರನೇ ಸಲ.
ಮೂರನೇ ಸೂಲು. ಓಕೆ, ಇದು ಗೊಬ್ಬ ಐತೆ ಅಣ್ಣ ಈಗ?
ಹಾ, ಗೊಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿನ ಹೋಗುತ್ತೆ.
15 ದಿವಸ. ಓಕೆ, ಹಾಲಣ್ಣ?
ಹಾಲ ಒಂದು 10 ಲೀಟರ್.
10 ಲೀಟರ್ ಒಪ್ಪತ್ತಿಗೆ 10 ಲೀಟರ್ ಅಂತ. ಫ್ರೆಂಡ್ಸ್, ಈ ಹಸು 80,000 ಆದ್ರೆ 80,000 ಫೈನಲ್ ಅಣ್ಣ ಅದು?
ಹಾ, ಫೈನಲ್.
ಫೈನಲ್ ಎಷ್ಟು ಬಿಡ್ತೀರಾ?
75 ಬಂದ್ರೆ ಬಿಡ್ತೀವಿ.
75. ಫ್ರೆಂಡ್ಸ್, ಈ ಹಸು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ನಡಕ್ ಬಂದ್ ಬಿಡ್ತಾರಪ್ಪ.
ಫ್ರೆಂಡ್ಸ್, ಇಲ್ಲಿ ಒಂದು ಜಬರ್ದಸ್ತ್ ಹಸು ಇದೆ ನೋಡಿ. ಇದು ಜರ್ಸಿನಾ? ಇದು ಜರ್ಸಿ ಹಸು ಇದೆ, ತೋರಿಸ್ತಾ ಇದೆ ನಿಮ್ಗೆ.
ಜರ್ಸಿ ಜರ್ಸಿ ಪ್ಯೂರ್ ಜರ್ಸಿ.
ಚಚ್ಚಲ್ ಮಣಕ ಇರ್ಬೋದು. ಫಸ್ಟ್ ಅಣ್ಣ ಇದು?
ಹಾ, ಫಸ್ಟ್.
ಫಸ್ಟ್. ಓಕೆ, ಫಸ್ಟ್ ಹಸುಲಿಂದ ನೋಡಿ. ಮತ್ತೆ ಗೊಬ್ಬ ಐತೆ ಅಣ್ಣ ಇದು?
ಹಾ, ಇಲ್ಲ, ಕರ ಕರ ಹಾಕಿದ್ದೆ.
ಕರ ಹಾಕೈತೆ. ಓಕೆ, ಕರ ಹಾಕೈತೆ ನೋಡಿ.
ಎನಗರ ಹಾಕೈತಿ, ಎನಗರ.
ಯಾವ್ದಣ್ಣ ಇದ್ರ ಕರ ತೋರಿಸ್ತೀರಾ ಒಂದ್ ನಿಮಿಷ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಐತ್ ನೋಡಿ ಇದ್ರ ಕರು. ಈ ಹಸು ಎಷ್ಟ್ ದಿವಸ ಐತಣ್ಣ ಕರ ಹಾಕಿದ್ದು?
ಇದು ಇವತ್ತು ಆಗೈತ್ರಿ.
ಓಕೆ, ಈ ಕರು ಈ ಹಸುದೆ. ಫಸ್ಟ್ನೇ ಸುಲಿ ಅಣ್ಣ ಕರ ಕೊಟ್ಟಿರೋದು.
ಹಾ, ಫಸ್ಟ್ನೇ ಸಲ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
75
75,000. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು 65 ಬಂದ್ ಬಿಡ್ತೀವಿ.
65. ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಹಾಲಣ್ಣ?
ಹಾಲು ಒಂದ್ 6 ಬರ್ತದೆ ಒಪ್ಪತ್ತಿಗೆ.
6 ಒಪ್ಪತ್ತಿಗೆ? ಓಕೆ, 6 ಲೀಟರ್ ಅಂತಾರೆ, ಚೂರು ಹಚ್ಕೊಂಡ್ ಬರ್ಬೋದು.
ಫೈನಲ್ ಎಷ್ಟು ಬಿಡ್ತೀರ ಅಂದ್ರೆ?
75, 65.
65. ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಎರಡಲ್ಲಿ ಐತ್ರಿ.
ಇದು ಎರಡಲ್ಲ? ಮತ್ತೆ ಗೊಬ್ಬದ ಏನ ಇದು?
ಗಬ್ಬ ಇಲ್ಲ, ಕರ ಆಗೈತಿ ಅದು.
ಇದು ಕರ ಹಾಕೈತಾ?
ಇಲ್ಲ ಐತಿ ಕರ.
ಓಕೆ, ಇದು ಕೂಡ ಕರ ಹಾಕೈತ್ ನೋಡಿ. ಇದು ಕೆಂಪು ಕರ ಅದ್ರದೇನಾ?
ಹಾ, ಕೆಂಪು ಕರ.
ಓಕೆ, ಓರಿಗರನೇ ಎಣಗರನೇ?
ಹೋರಿ ಕರ, ಹೋರಿ.
ಓರಿಗರ. ಎಷ್ಟು ದಿವಸ ಐತಣ್ಣ ಕರ ಹಾಕಿ?
2 ದಿವಸ ಆತು.
2 ದಿವಸ. ಓಕೆ, ಹಾಲು ಎಷ್ಟೈತಣ್ಣ ಇದ್ರದ್ದು?
6 ಐತಿ.
6. ಓಕೆ, ವ್ಯಾಪಾರ ಅಣ್ಣ?
65.
65. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
55 ಬಂದ್ರೆ ಬಿಡ್ತೀವಿ.
55. ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಗಬ್ಬ ಐತ್ರಿ.
ಇದು ಗಬ್ಬ ಐತಾ?
ಹಾ, ಎರಡನೇ ಸೂಲ.
ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲ. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ?
6 7 ಐತಿ, 6.
6 7 9. ಓಕೆ, ಒಪ್ಪತ್ತಿಗೆ 6 7 ಅಂತಾರೆ. ಚೂರ ಚಿಕನ್ ಬರ್ಬೋದು. ಇನ್ನ ಎಷ್ಟ್ ದಿವಸ ಹೋಗ್ಬೋದು ಅಣ್ಣ ಇದು?
ಇನ್ನೊಂದು ವಾರ 12 ದಿನ.
ಓಕೆ, ಇನ್ನೊಂದು ವಾರ 2 ವಾರ ಹೋಗ್ಬೋದು ಅಂತಾರೆ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
60ರ ಮೇಲೆ ಬಂದ್ರೆ ಬಿಡ್ತೀವಿ.
60 ಮೇಲೆ ಎಷ್ಟಾರು ಬರ್ಲಿ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದಣ್ಣ?
ಅದು ಚೊಚ್ಚಲ.
ಚೊಚ್ಚಲಣ್ಣ. ವ್ಯಾಪಾರ ಅಣ್ಣ?
68 ಹೇಳಿ.
68,000. ಓಕೆ, 68,000 ಹೇಳ್ತಾರೆ ನೋಡಿ. ಹಾಲಣ್ಣ?
ಒಂದು 6 ಬರ್ತದೆ.
6 ಲೀಟ್ರ್. ಒಪ್ಪತ್ತಿಗೆ 6 ಲೀಟರ್ ಇರ್ಬೋದು. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
60 ಬಂದ್ರೆ ಬಿಡ್ತೀವಿ.
60 ಫೈನಲ್. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮ್ಗೆ. ಬ್ರದರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ ನಂಬರ್ ಹೇಳಿ.
7026146552.
ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಬ್ರದರ್ ಗದಗ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ. ಕಿರಣ್ ಚವಾಣ್, ಧಾರವಾಡ.
ಯಾವ್ರಣ್ಣ? ಧಾರವಾಡ. ಓಕೆ, ಇದು ಹಸು ವ್ಯಾಪಾರಕ್ಕೆ ತಂದಿರ ತಗೊಂದಿರಣ್ಣ?
ವ್ಯಾಪಾರ ತಂದ್ವಿ.
ವ್ಯಾಪಾರಕ್ಕೆ ತಂದಿದ್ರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇವು ಒಣ್ಣೆ ಚೊಚ್ಚಲ್ರಿ.
ಫಸ್ಟ್ ಚೊಚ್ಚಲ್ ಮಣ್ಕ ಇದು. ಓಕೆ,
ಹಲ್ಲ ಎರಡಲ್ಲಿ ಇದೆ.
ಎರಡಲ್ಲ ಅಣ್ಣ ಇನ್ನು? ಓಕೆ, ಇನ್ನು 2 ದಿವಸ ಹೋಗ್ಬೋದು ಅಂತೀರಣ್ಣ ಇದು?
ಇದು ನಂಗೆ 2-3 ದಿವಸ ಅಷ್ಟೇ ರೀ.
2-3 ದಿವಸ ಈಗ ಸಮೀಪರಾಗ ಐತಿರಿ.
ಸಮೀಪದಲ್ಲಿ.
ಓಕೆ, ವ್ಯಾಪಾರ ಅಣ್ಣ?
ಇದಕ್ಕೆ 85 ಐತಿ ರೀ.
85,000 ಹೇಳ್ತಾ ಇದೀರಾ. ಓಕೆ, ಹಾಲು ಎಷ್ಟು ಇರ್ಬೋದು ಅಣ್ಣ?
ಇದು ಚೊಚ್ಚಲ್ಗರ ರೀ, ಇದು ಹೇಳಿದ್ಮ್ಯಾಗ ಗೊತ್ತಾಗುತ್ತೆ.
ಹೇಳಕ್ಕಾಗಲ್ಲ ಅಂದಾಜು. ಓಕೆ
ಅಂದಾಜು ಒಂದು 5-6 5-6 ಬರ್ಬೋದು.
ಫ್ರೆಂಡ್ಸ್, ಒಪ್ಪತ್ತಿಗೆ 5ರಿಂದ 6 ಲೀಟರ್ ಬರ್ಬೋದು ಅಂತಾರೆ.
ಜಾತಿ ಸಾಯಿವಲ್ದಾಗ ಐತ್ರಿ ಅದು.
ಸಾಯಿವಾಲ ಜಾತಿನ ಇದು? ಓಕೆ, ಸಾಯಿವಾಲ ಜಾತಿ ಅಂತ ನೋಡಿ. ಬ್ರದರ್, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಇದು 76 ಬರ್ಬೋದು.
70? ಫ್ರೆಂಡ್ಸ್, ಈ ಹಸು 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ ನಂಬರ್ ಹೇಳ್ತೀರಾ?
6360126794.
Thank you. ಬೋಲೋ. Friends, ಇಲ್ಲೊಂದು ದಿವಸ ಹಸುಗಳು ತೋರಿಸ್ತಾ ಇದೀನಿ ನಿಮ್ಗೆ. ಅಣ್ಣವ್ರ ಹಸುಗಳು ವ್ಯಾಪಾರ ಮಾಡ್ತಾರೆ. ಇಲ್ಲಿ ಗದಗ ಸಂತೆಯಲ್ಲಿ ಬಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ಮೊಹಮ್ಮದ.
ಮೊಹಮ್ಮದ್. ಯಾವ್ರಣ್ಣ?
ಕೆರೂರ.
75.
5.
ಇದು ಏನ್ ಜೊತೆಗೆ ಬರ್ತದ್ರಿ?
ಸಾಗಲ್ಲ.
ಸಾಯಿವಾಲಣ್ಣ. ಈಗ ಕರ ಹಾಕೈತೆ ಅಣ್ಣ ಇದು?
ಕರ ಹಾಕಿ.
ಇದನ್ನ ಎಷ್ಟ್ ದಿವಸ ಐತಣ್ಣ ಇದು ಕರ ಹಾಕಿ?
ಹ್ಞೂ, ಇವತ್ತು ಬೆಳಗ್ಗೆ ಹಾಕಿ.
ಬೆಳಗ್ಗೆ ಹಾಕೈತಾ? ಓಕೆ, ಹಾಲು ಎಷ್ಟೈತಣ್ಣ ಇದು?
ಎರಡು ಟೈಮ್ 12 ಲೀಟ್ರ್.
ಒನ್ ಟೈಮಾ?
ಎರಡು ಟೈಮ್ 12.
ಎರಡು ಸೇರಿ 12?
ಹಾ.
ಒಪ್ಪತ್ತಿ ಅಂದ್ರೆ 6 ಲೀಟರ್.
ಹಾ.
ಅಣ್ಣ, ಎಷ್ಟು ಬಂದ್ರೆ ಬಿಡ್ತಾರ ಫೈನಲ್?
65 ಬಂದ್ರೆ ಬಿಡಿ.
65. ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ. ಈ ಹಸು ಅಣ್ಣ?
ಇದು ಮೂರನೇದು. ಮೂರನೇದು.
ಮೂರನೇ ಸೂಲ. ಓಕೆ, ವ್ಯಾಪಾರ?
65.
65,000ನಾ? ಓಕೆ, 65,000 ಹೇಳ್ತಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಂದ್ರೆ ಮೂರನೇದಣ್ಣ? ಓಕೆ, ಹಾಲಣ್ಣ?
ಏ ಲಗಡಿನ ಲಗಡಿ ಇರ್ತಾವ ಯಾಕೆ
ಹಾಲು ಹಾಲು
ಐದೈದು ಐತಿ ಒನ್ ಟೈಮ್.
ಐದೈದು ಒಪ್ಪತ್ತಿಗೆ?
ಎರಡು ಟೈಮ್ 10 ಲೀಟರ್.
ಎರಡು ಟೈಮ್ ಸೇರಿ 10 ಲೀಟ್ರಾ? ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಹಸು ಫೈನಲ್?
60 ಬಂದ್ರೆ ಬಿಡ್ತೀವಿ.
60,000. ಫ್ರೆಂಡ್ಸ್, ಈ ಹಸು ಕೂಡ 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಇದು ಮೂರನೇದು.
ಮೂರನೇದು. ಓಕೆ, ಇದು ಗುಬ್ಬದಣ್ಣ?
ಗಬ್ಬು.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು ವಾರ.
ಇನ್ನೊಂದು ವಾರನಾ? ಓಕೆ, ಹಾಲಣ್ಣ?
ಎರಡು ಟೈಮ್ 10.
ಎರಡು ಟೈಮ್ 10 ಅಂದ್ರೆ ಒಂದು ಒಪ್ಪತ್ತಿಗೆ 5. ಓಕೆ, ಎಷ್ಟು ಬಂದ್ರೆ ಬಿಡ್ತಾನ ಫೈನಲ್?
55 ಬಂದ್ರೆ ಬಿಡ್ತೀವಿ.
ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಜರ್ಸಿ ಅಣ್ಣ?
ಹಾ, ಇಬ್ಬದಿಗೆ.
ಯಾವ್ದ್ರಿ?
ಇಬ್ಬದಿಗೆ ಇಬ್ಬದಿಗೆ.
ಇಬ್ಬದಿಗೆ ಜಾತಿ ಅಂತ ನೋಡಿ. ಇದು ಎಷ್ಟನೇ ಸುಲಿಂದ ಅಣ್ಣ?
ಎರಡನೇದು.
ಎರಡನೇದು. ಇನ್ನ ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಇನ್ನೊಂದು ವಾರ.
ಇನ್ನೊಂದು ವಾರ. ಹಾಲಣ್ಣ?
10 ಲೀಟರ್ ಎರಡು ಟೈಮ್.
ಓಕೆ, ಒಪ್ಪತ್ತಿಗೆ 5 ಲೀಟರ್ ಹೇಳ್ತಾರೆ. ಎರಡು ಟೈಮ್ ಸೇರಿ 10 ಲೀಟರ್ ಆಗುತ್ತೆ. ಓಕೆ, ಎಷ್ಟಾದ್ರೂ ಬಿಡ್ತಾಣ ಹಸು ಫೈನಲ್?
65.
65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದಣ್ಣ?
ಇದು ಕರ ಇಲ್ಲ ಇದಕ್ಕೆ.
ಕರ ಇಲ್ರಿ?
ಕರ ಇಲ್ಲ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇದು.
ಎರಡನೇ ಸೂಲಿ. ಈಗ ಅಂದ್ರೆ ಹಾಲು ಕೊಡ್ತದ ಅಣ್ಣ?
ಹಾ, ಐದೈದು ಐದೈದು ಅಲ್ಲಿ.
ಹಾಲು ರೆಡಿ ಇದೆ. ಓಕೆ, ಒಪ್ಪತ್ತಿಗೆ 5-5 ಲೀಟರ್ ಅಂತ ನೋಡಿ.
ರೆಡಿ.
ಏನ್ ಹೇಳ್ತಾರೆ ಅಣ್ಣ ವ್ಯಾಪಾರ?
55.
55,000 ಹೇಳ್ತಾರೆ ನೋಡಿ. ಸರಿ ಇದೆ ಹಸು. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀವಿ ಫೈನಲ್?
40 ಬಂದು ಬಿಡಿ.
ಫ್ರೆಂಡ್ಸ್, ಈ ಹಸು 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಅದೇ ನಮ್ದಲ್ಲ ನಮ್ದು.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವರು ಹಸುಗಳು ವ್ಯಾಪಾರ ಮಾಡ್ತಾರೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ನಂಬರ್ ಹೇಳಿ.
944 944
ಬೋಲ ವಯಸ್ಸು ಕಂಟಿನ್ಯೂ.
9449965328.
ಫ್ರೆಂಡ್ಸ್, ಗದಗ್ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಗದಗ್ ಹಸುಗಳ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.